ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶ್ರದ್ಧಾಭಕ್ತಿಗಳಿಂದ ಜರುಗಿದ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಮೇ ಇಪ್ಪತ್ತೇಳರ ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಗೊಲ್ಲರ ಕಾಲೋನಿಯಲ್ಲಿ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿದ್ದು, ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ನೂತನವಾಗಿ ನಿರ್ಮಾಣಗೊಂಡಿರುವ ಸಮುದಾಯ ಭವನದ ಉದ್ಘಾಟನೆಯನ್ನು ನೆರವೇರಿಸಿದರು. ಇನ್ನು ವೇದಿಕೆ ಕಾರ್ಯಕ್ರಮದಲ್ಲಿ ಮಾಜಿ ನಗರಸಭೆ ಅಧ್ಯಕ್ಷ ಸಿದ್ದು ಮೇಶಿ, ನಗರಸಭೆ ಸದಸ್ಯ ಸುನೀಲ್ ಶಿಂದೆ, ಮಾಜಿ ನಗರಸಭೆ ಸದಸ್ಯರಾದ ಪರಮಾನಂದ್ ಚಿಗರಿ, ಪ್ರಮುಖರಾದ ಸುರೇಶ್ ಮಧುರಕಂಡಿ, ಪರಶುರಾಮ್ ವಾಳೆನ್ನವರ್, ಬಾಳು ಮುಚ್ಚಂಡಿ, ಜಂಗಪ್ಪ ಗೊಲ್ಲರ್, ಭೀಮ್ಶಿ ಗೊಲ್ಲರ್, ರಮಣ್ಣ ಗೊಲ್ಲರ್, ಮೀರಾ ವಂಟಮೂರಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬೆಳಗ್ಗೆಯಿಂದಲೇ ದೇವಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಯಿತು. ಇನ್ನು ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕೂಡ ಜರುಗಿತು. ಈ ಸಂದರ್ಭದಲ್ಲಿ ಮುತ್ತೈದೆಯರು ಕುಂಭವನ್ನು ಹೊತ್ತು ಮೆರವಣಿಗೆಗೆ ಸಾಥ್ ನೀಡಿದ್ರು. ನಂತರ ಜಾತ್ರಾ ಮಹೋತ್ಸವದ ಪ್ರಮುಖರಾದ ಬಾಳು ಮುಚ್ಚಂಡಿ, ಜಂಗಪ್ಪ ಗೊಲ್ಲರ್ ಕಾರ್ಯಕ್ರಮದ ಬಗ್ಗೆ ವಿವರವಾಗಿ ಮಾಹಿತಿ ನೀಡಿದರು. ಇನ್ನು ದೇವಿಯ ಆರಾಧಕರು ಭೀಮ್ಸಿ ಗೊಲ್ಲರ್, ರಾಮಣ್ಣ ಗೊಲ್ಲರ್, ಪರಸಪ್ಪ ಗೊಲ್ಲರ್, ನಗರಸಭೆ ಸದಸ್ಯ ಕುಶಾಲ್ ವಾಗ್ಮೋರೆ, ಹನುಮಂತ ಭಜಂತ್ರಿ, ಗುರಪ್ಪ ಗೊಲ್ಲರ್ ಸೇರಿದಂತೆ ಗೊಲ್ಲರ್ ಸಮಾಜದ ಹಿರಿಯರು ಹಾಗೂ ನಗರದ ಪ್ರಮುಖರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಗೊಲ್ಲರ ಕಾಲೋನಿಯಲ್ಲಿ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಮತ್ತು ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಈ ಸಮುದಾಯ ಭವನದ ಉದ್ಘಾಟನಾ ಸಮಾರಂಭದ ಇವತ್ತು ನೀವೆಲ್ಲರೂ ಕೂಡ ಬಹಳಷ್ಟು ಸಂತೋಷದಿಂದ ಈ ದುರ್ಗಾದೇವಿ ಜಾತ್ರಾ ಮಹೋತ್ಸವವನ್ನು ನೀವೆಲ್ಲ ಆಚರಣೆ ಮಾಡ್ತಾ ಇದ್ದೀರಿ. ಈ ಒಂದು ಸಂದರ್ಭದಲ್ಲಿ ಆ ದುರ್ಗಾದೇವಿ ನಾನು ಕೂಡ ಪ್ರಾರ್ಥನೆ ಮಾಡುವುದಿಷ್ಟೇ, ಸಮಾಜ ಇನ್ನೂ ಕೂಡ ಉತ್ತಮವಾದಂಥ ರೀತಿಯಲ್ಲಿ ಬೆಳಿಬೇಕು, ಸಮಾಜದ ಮುಖ್ಯವಾಹಿನಿ ಬರಬೇಕು. ಆ ನಿಟ್ಟಿನಲ್ಲಿ ಆ ದುರ್ಗಾದೇವಿ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಮಾಡಲಿ ಅಂತ ಹೇಳಿ ಆ ದುರ್ಗಾದೇವಿಯಲ್ಲಿ ನಾನು ಪ್ರಾರ್ಥನೆ ಮಾಡಲಿಕ್ಕೆ ಬಯಸ್ತೇನೆ. ಸಮಾಜ ಬಹಳ ಹಿಂದುಳಿದಿರ್ತಕ್ಕಂಥ ಸಮಾಜ ಇದೆ. ಗೊಲ್ಲರ ಸಮಾಜ ಅಂದ್ರೆ ಬಹಳ ಹಿಂದುಳಿದಿರ್ತಕ್ಕಂಥ ಸಮಾಜ. ಅನೇಕ ಸಮಸ್ಯೆಗಳನ್ನು ನೀವೆಲ್ಲರೂ ಕೂಡ ಎದುರಿಸಿದ್ದೀರಿ. ಸಮಾಜ ಎಲ್ಲ ರೀತಿಯಿಂದ ಮುಂದೆ ಬರಬೇಕಾಗಿದೆ. ಆದ್ರೆ ನಾನು ಈ ಸಂದರ್ಭದಲ್ಲಿ ಇಲ್ಲಿ ಕುಂತಂತ ತಾಯಂದಿರಲ್ಲಿ ಮನವಿ ಮಾಡ್ಕೋದಿಷ್ಟೇ, ಜೀವನದಲ್ಲಿ ಕಷ್ಟ ಎಲ್ಲರಿಗೂ ಬರ್ತೈತೆ. ಕಷ್ಟ ಐತಿ ಅಂತ ಹೇಳಿ ನಿಮ್ಮ ಮಕ್ಕಳನ್ನ ಶಾಲೆ ಕಲ್ಸೋದು ಬಿಡಿಸ್ಲಿಕ್ಕೆ ಹೋಗ್ಬೇಡಿ. ಅವರಿಗೆ ಶಿಕ್ಷಣ ಕೊಡಿಸ್ರಿ, ಎಷ್ಟೇ ತ್ರಾಸಾದ್ರೂ ಶಿಕ್ಷಣ ಕೊಡಿಸ್ರಿ, ವಿದ್ಯಾವಂತರು ಮಾಡ್ರಿ. ಅವರು ವಿದ್ಯಾವಂತರಾದ್ರೆ ಉನ್ನತವಾದಂತಹ ಹುದ್ದೆಗಳನ್ನು ಅಲಂಕರಿಸ್ತಾರೆ, ಸಮಾಜ ಮುಂದೆ ಬರ್ಲಿಕ್ಕೆ ಸಹಕಾರ ಆಗ್ತೈತಿ ಅನ್ನುವಂಥ ಮಾತು ಹೇಳಿಕ್ ಬಯಸ್ತೇನೆ.
ಇವತ್ತು ನನಗ ಬಹಳಷ್ಟು ಖುಷಿ ವಿಚಾರ ಏನಪ್ಪಾ ಅಂತಂದ್ರ, ಇಷ್ಟೆಲ್ಲ ಕೆಲಸಗಳನ್ನ ಮಾಡಿಕೊಟ್ಟಂತವ್ರನ್ನ ನೀವು ನೆನಪಿಸಿ ಅವ್ರ ಭಾವಚಿತ್ರವನ್ನು ಇಟ್ಟು ಇವತ್ತು ಪೂಜೆ ಮಾಡಿದ್ದೀರಲ್ಲ, ಅದಕ್ಕೆ ನಾನು ಅವರ ಮಗನಾಗಿ ನಿಮ್ಗೆಲ್ಲರಿಗೂ ಕೂಡ ಕೈ ಮುಗಿದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾಕಂತಂದ್ರ ಬಹಳ ಅಪರೂಪ, ಕೆಲಸ ಮಾಡಿದವ್ರನ್ನ ನೆನೆಸ್ಕೊಳ್ಳೋದು ಬಹಳ ಅಪರೂಪ ಇವತ್ತಿನ ದಿನಮಾನಗಳಲ್ಲಿ. ಮೊದಲೆಲ್ಲ ಜನ ನೆನೆಸ್ತಿದ್ರು, ಆದ್ರೆ ಇವತ್ತು ಬಹಳ ಅಪರೂಪ ಆಗಿದೆ. ನೀವೆಲ್ಲ ಬಹಳ ನೆನಪಿಟ್ಕೊಂಡು ಸಿದ್ದು ನ್ಯಾಮಗೌಡರು ನಮ್ಗೆಲ್ಲ ಇಷ್ಟು ಕೆಲಸ ಮಾಡ್ಯಾರ. ಇವೆಲ್ಲನೂ ಕೂಡ ಇವತ್ತು ಸರ್ಕಾರ ನಿಮ್ ಸಲಹೆ ಮಾಡಿಕೊಂಡಿದೆ. ಆದ್ರೆ ಇನ್ನೂ ಹಲವಾರು ಕೆಲಸಗಳನ್ನು ಮಾಡಬೇಕಾಗಿದೆ. ಈಗಾಗಲೇ ಇನ್ನೂ ಎರಡು ರಸ್ತೆ ಆಗ್ಬೇಕು ಅಂತ ಹೇಳಿ ಸಮಾಜದ ಹಿರಿಯರಾದಂತ ಭೀಮಪ್ಪನವರು ಮತ್ತು ಜಂಗಪ್ಪನವರು ಕೇಳ್ಕೊಟ್ಟಾರ. ಅದನ್ನ ನಾವು ಈ ಸ್ಲಮ್ ಬೋರ್ಡ್ದಿಂದ ಆಗ್ಲಿ ಅಥವಾ ನಗರಸಭೆಯಿಂದ ಆಗ್ಲಿ ಅಥವಾ ಯಾವ್ದಾದ್ರು ಒಂದು ವಿಶೇಷ ಅನುದಾನದಿಂದ ಆಗ್ಲಿ ಆ ಎರಡೂ ರಸ್ತೆನ ಮಾಡಿಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕೂಡಿಕೊಂಡು ಈ ದುರ್ಗಾ ಜಯಂತಿ ಜಾತ್ರೆಗೆ ಎಲ್ಲ ಸದ್ಭಕ್ತರನ್ನು ಕೂಡಿಸಿಕೊಂಡು ಅನ್ನಪ್ರಸಾದ ಸೇವನೆ ಹಾಗೂ ದುರ್ಗಾದೇವಿಯ ಭಂಡಾರ ಜಾತ್ರೆಯನ್ನ ಇವತ್ತು ವಿಜೃಂಭಣೆಯಿಂದ ನಾವು ನೆರವೇರಿಸಿದ್ರು. ಕಾರ್ಯಕ್ರಮವನ್ನ ಒಳ್ಳೆಯ ರೀತಿಯಲ್ಲಿ ಜರುಗಿಸಬೇಕು ಹಾಗೂ ಎಲ್ಲ ಈ ಹಿರಿಯರ ಸಮ್ಮುಖದಲ್ಲಿ ನಮ್ಮ ಪತ್ರಕರ್ತ ಸಂಬಂಧಿಗಳಿಗೂ ಆಹ್ವಾನಿಸಿದ್ದಾರೆ. ಅವ್ರಿಗೂ ವಂದನೆ ಹಾಗೂ ಸನ್ಮಾನವನ್ನು ಕಾರ್ಯಕ್ರಮ ಇಟ್ಟುಕೊಂಡಿದ್ದಕ್ಕಾಗಿ ಎಲ್ಲರಿಗೂ ಈ ಜಾತ್ರೆ ನಿಮಿತ್ತವಾಗಿ ವಂದನೆಗಳನ್ನು ಸಲ್ಲಿಸುತ್ತೀನಿ.